ನನ್ನ ರೇಟ್ ಹಿಂಗೈತಿ, ಬೇಕಾ ಬೇಡ ನಿಮ್ಗೆ? ನಿನಗೆ ಬೇಕಲೇ ನೀ?
ಅಲ್ಲ, ನಿನ್ನ ಅಪ್ಪ ಒಯ್ದಾನಲ್ಲ, ಅದ್ರ ಸಲ ಕೇಳಕ್ಕಿದ್ದ ನಿನಗ. ಅಪ್ಪ ನಿನ್ನ 14 ರೂಪಾಯಿ ಕೊಟ್ಟು ಒಯ್ದಾನ ಇದನ್ನ.
ಬೇಕಂದ್ರೆ ಸಾಕಂದ್ರೆ.
ಅಲ್ಲ, ಅದು ಹಕ್ಕದ, ನಮ್ಮ ಗ್ರಾಹಕರು ಹಾಕಿರುತ್ತೆ, ಕೇಳ್ಬೋದು.
ಕುಂದಗೋಳ ತಾಲೂಕಿನ ಬಾರ್ದ್ವಾಡ ಗ್ರಾಮದ ಯುವಕ ಮತ್ತೆ ಸುದ್ದಿಯಲ್ಲಿದ್ದಾನೆ. ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಸಂತೋಷ್ ಲಾಡ್ ಗ್ರಾಮಕ್ಕೆ ಭೇಟಿ ನೀಡಿದಾಗ ಗ್ಯಾರಂಟಿ ಯೋಜನೆ ಬಂದ್ ಮಾಡಿ ಅಭಿವೃದ್ಧಿ ಕುಂಠಿತ ಆಗಿದೆ ಎಂದು ಪ್ರಶ್ನಿಸಿದ. ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಮತ್ತೆ ಇದೇ ಯುವಕ ಮುತ್ತುರಾಜ್ ಮಾಡುಳ್ಳಿ ಸುದ್ದಿಯಲ್ಲಿದ್ದಾನೆ. ಗ್ರಾಮದಲ್ಲಿರುವ ಕಿರಾಣಿ ಮತ್ತು ಹಾಲಿನ ಅಂಗಡಿಯಲ್ಲಿ ಎಂಆರ್ಪಿಗಿಂತ ಹೆಚ್ಚು ದರ ವಸೂಲಿ ಮಾಡುವುದನ್ನು ಪ್ರಶ್ನಿಸಿದ್ದಾನೆ. ನಾನು ಗ್ರಾಹಕ, ಕೇಳುವ ಹಕ್ಕಿದೆ ಎಂದು ಖಡಕ್ಕಾಗಿ ಮಾತನಾಡಿದ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅಂಗಡಿ ಮಾಲೀಕ ಸುಮ್ಮನೆ ಆಗಿಲ್ಲ, ಬೇಕಾದರೆ ತೆಗೆದುಕೊಳ್ಳಿ, ಬೇಡವಾದರೆ ಬಿಡಿ ಎನ್ನುವ ತಿರುಗೇಟು ಕೊಟ್ಟಿದ್ದಾನೆ. ಇದು ಪ್ರಜ್ಞಾವಂತಿಕೆಯ ಧ್ವನಿಯೋ ಅಥವಾ ಬೇರೆಯೋ, ನಿರ್ಧಾರ ನಿಮ್ಮದು.
ಅಲ್ಲ, ಈಗ ಇದ್ರದ್ದು ಒಂದು ಪ್ರೂಫ್ ತೋರಿಸ್ಬಿಡು, ನಾನು 14 ರೂಪಾಯಿ ಕೊಟ್ಟು ಹೋಗಿದ್ದು.
ಏ, ನಿಂಗೆ ಬೇಕಾ ಬೇಡ? ಬೇಕಾ ಬೇಡ ನಿನ್ಗೆ?
ಹಂಗೇನ್ ಬೇಕಾ ಬೇಡ? ಗ್ರಾಹಕರು ಹಾಕಿರ್ತೋ ಅದ. ಹಂಗೇನ್ ಬೇಕಾ ಬೇಡ ಅಂತ ಕೇಳಕ್ ಬರುತ್ತಾ?
ನನ್ನ ರೇಟ್ ಹಿಂಗೈತಿ, ಬೇಕಾ ತಗೋ.
ಅಲ್ವಾ, ನಿಂದಲ್ವೋಣ? ನಿಂದ ಹೆಂಗ ಒಂದು ಪ್ರೂಫ್ ತೋರ್ಸ.
ಪ್ರೂಫ್
ಇದು 14 ರೂಪಾಯಿನ ಮಾರ್ಬೋದಪ್ಪ ಅಂತ ಒಂದು ಪ್ರೂಫ್ ತೋರ್ಸು.
ಏ, ಪ್ರೂಫ್ ಇರೋದಿಲ್ಲ, ಅದಕ್ಕೆ ಹಾಲು ಮೊಸರು.
ಅದೇನ್ ಪ್ರೂಫ್ ಇರಂಗಿಲ್ಲ? ಈಗ 10 ರೂಪಾಯಿ ಐತಿ ಇದ್ರ ಮ್ಯಾಗ.
ನೀನ್ ಬೇಕಂತ ತೋರ್ಸ್ ಹಾಕೊಂಡ್ ಬಿಡು, ಬೇಕಾ ಬೇಡ ನಿನಗೆ?
ಅಲ್ವಾ ಸುಕರ, ಅಲ್ಲೇ
ನೀ ತಗೋಣವ, ನೀ ಬೇಕಾ ಬೇಡ ಅಟ ಹೇಳು.
ಅಲ್ಲೋಣ ಅದ್ರ ರೇಟ್.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.